ಸುಮನ್ ಟಿವಿ ಕನ್ನಡದ ವೀಕ್ಷಕರೆಲ್ಲರಿಗೆ ನಮಸ್ಕಾರ. ನಾನು ಜಗದೀಶ್ ವನಗೋಡು. ಬೆಳಗಾವಿ ಅಧಿವೇಶನ ನಡೀತಾ ಇದೆ. ಇನ್ನೆರಡೇ ದಿನ ಬಾಕಿ, ಕೇವಲ 2 ದಿನ ಮಾತ್ರ ಬೆಳಗಾವಿ ಅಧಿವೇಶನಕ್ಕೆ ಬಾಕಿ ಇದೆ. ಈ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳು ಚರ್ಚೆ ಆಗಬೇಕಿತ್ತು. ಕೊನೆಯ ಹಂತದಲ್ಲಿ ಬಹಳಷ್ಟು ಬಿಲ್ಗಳು ಮಂಡನೆ ಆಗಬೇಕಿತ್ತು. ಆದರೆ ಎಲ್ಲೋ ಒಂದು ಕಡೆ ಸುವರ್ಣಸೌಧದಲ್ಲಿ ನಡೀತಾ ಇರುವಂಥ ಅಧಿವೇಶನ ಇದೆಯಲ್ಲ, ಇದು ಬೇರೆ ದಿಕ್ಕನ್ನು ಹಿಡಿದಿದೆ. ನಿನ್ನೆ ಇಡೀ ದಿನದ ಚರ್ಚೆಯನ್ನು ನೋಡಿದರೆ, ಪ್ರಶ್ನೋತ್ತರ ಅವಧಿಯನ್ನು ನೋಡಿದರೆ, ಇಡೀ ದಿನ ಕೂಡ ಚರ್ಚೆ ಆಗಿದ್ದು ರಾಜ್ಯದಲ್ಲಿ ಒಂದೇ ಒಂದು ವಿಚಾರ, ಸಿಎಂ ಬದಲಾವಣೆಯ ಕೂಗಿನ ವಿಚಾರದ ಬಗ್ಗೆ. ಸದನದಲ್ಲಿ ಬಹಳ ಸ್ವಾರಸ್ಯಕರ ವಿಚಾರಗಳು ನಿನ್ನೆ ಬೆಳಕಿಗೆ ಬರುತ್ತೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಒಂದಿಷ್ಟು ವಿಚಾರವನ್ನು ಬಯಲಿಗೆಳೀತಾರೆ. ಗೃಹಲಕ್ಷ್ಮಿ ವಿಚಾರ ಬಯಲಿಗೆಳೆದ ಆದ ನಂತರದಲ್ಲಿ 2-3 ತಿಂಗಳ ಹಣವನ್ನು, ಏನು ಗೃಹಲಕ್ಷ್ಮಿ ಹಣವನ್ನು ರಾಜ್ಯದ ಮಹಿಳೆಯರ ಖಾತೆಗೆ ಬಂದಿಲ್ಲ ಅನ್ನೋ ವಿಚಾರ ಬಹಳ ಚರ್ಚೆ ಆಗುತ್ತೆ. ಇದಾದ ನಂತರ ಚರ್ಚೆ ಆಗಿದ್ದು ಒಂದೇ ಒಂದು ವಿಚಾರ ಇಡೀ ದಿನದ ಸದನದಲ್ಲಿ, ಸಿಎಂ ಬದಲಾವಣೆ ಯಾವಾಗ, ಜನವರಿ ಬಳಿಕವೂ ನೀವು ಸಿಎಂ ಆಗಿ ಇರ್ತೀರಾ ಅನ್ನುವ ಒಂದು ಪ್ರಶ್ನೆಯನ್ನ ವಿಪಕ್ಷ ನಾಯಕರು siddaramaiah ಅವರ ಮುಂದೆ ಎತ್ತುತ್ತಾರೆ. ಈ ವಿಚಾರ ಚರ್ಚೆಯಾಗಿದ್ದು ಪ್ರಶ್ನೋತ್ತರ ಅವಧಿಯಲ್ಲಿ. ನೀವು ಗಮನಿಸಬೇಕು, ಪ್ರಶ್ನೋತ್ತರ ಅವಧಿ ಅಂತ ಇರುತ್ತೆ. ಒಂದಿಷ್ಟು ಪ್ರಶ್ನೆಗಳನ್ನು ಕೆಲವು ಕೇಳ್ತಾರೆ, ಅದಕ್ಕೆ ಸಮಂಜಸವಾದ ಅಥವಾ ಸರಿಯಾದ ಉತ್ತರವನ್ನು ನೀಡ್ತಾರೆ. ಒಂದು ವೇಳೆ ಆ ಸಚಿವರ ಖಾತೆ ಖಾಲಿ ಇದ್ದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿನೇ ಉತ್ತರವನ್ನು ನೀಡುವ ಪ್ರಯತ್ನವನ್ನು ಮಾಡ್ತಾರೆ. ನಿನ್ನೆ ಕೂಡ ಅದೇ ಘಟನೆ ಆಯಿತು. ಯಾಕೆಂದ್ರೆ ಸಹಕಾರ ಸಚಿವರು ತುಮಕೂರು ರಾಜಣ್ಣ ಅವರ ರಾಜೀನಾಮೆ ಪಡೆದ ನಂತರ ಆ ಖಾತೆ siddaramaiah ಅವರ ಬಳಿ ಇದೆ. ಅದಕ್ಕೆ ಸಂಬಂಧಪಟ್ಟ ಉತ್ತರವನ್ನ ರಂಗನಾಥ್ ಅವರು ಕೇಳ್ತಾರೆ. MLA Ranganath ಅವರು ತನ್ನ ಕ್ಷೇತ್ರದಲ್ಲಿ ಒಂದಿಷ್ಟು ಸಹಕಾರ ಕ್ಷೇತ್ರದಲ್ಲಿ ಲೋಪಗಳಾಗಿವೆ, ಕೆಲವು ಕಡೆಯ ರೈತರಿಗೆ ಏನು ಸಬ್ಸಿಡಿ ಸಿಗಬೇಕಿತ್ತಲ್ಲ ಅದು ಸಿಗ್ತಾ ಇಲ್ಲ ಅನ್ನೋ ವಿಚಾರವನ್ನು ಮುಂದಿಡ್ತಾರೆ. ಇದಕ್ಕೆ ಮುಖ್ಯಮಂತ್ರಿಗಳು ಉತ್ತರವನ್ನು ಕೂಡ ಕೊಡ್ತಾರೆ. ಅದೇನೇ ತಪ್ಪಾದರೂ ಕೂಡ ಸರಿ ಮಾಡ್ಕೊಳ್ಳೋಣ ಅನ್ನುವ ರೀತಿಯಲ್ಲೂ ಕೂಡ ಹೇಳ್ತಾರೆ. ಆದರೆ ಇದೇ ಸಂದರ್ಭದಲ್ಲಿ ವಿಪಕ್ಷಗಳು ಮುಗಿಬೀಳ್ತಾವೆ siddaramaiah ಅವರ ಮೇಲೆ. ಜನವರಿ ಬಳಿಕ ನೀವಿರ್ತೀರಾ, ಮುಂದಿನ ನಿರ್ಧಾರ ಏನು, ನಿಮ್ಮ ಪಕ್ಷದಲ್ಲೇ ಡೆಲ್ಲಿಗೆ ಹಾರುವಂಥ ಸಂಸ್ಕೃತಿ ಇದೆಯಲ್ಲ, ನಾಯಕರನ್ನು ಭೇಟಿ ಮಾಡೋದು, ಇದೆಲ್ಲದಕ್ಕೂ ಕೂಡ ತೆರೆಯನ್ನ ಯಾವಾಗ ಎಳಿತೀರಿ ಅಂತ ಕೇಳ್ತಾರೆ. ಆ ಸಂದರ್ಭದಲ್ಲಿ ಕಾರ್ಕಳ ಶಾಸಕ ಕೂಡ ಜೊತೆ ಆಗ್ತಾರೆ ಸುನಿಲ್ ಕುಮಾರ್ ಅವರು. ಸುನಿಲ್ ಕುಮಾರ್ ಅವರಿಗೂ ಕೂಡ ರಾಜ್ಯ ಬಿಜೆಪಿ ಉತ್ತಮ ಜವಾಬ್ದಾರಿಯನ್ನು ಕೊಟ್ಟಿದೆ. ಸೊ ಸುನಿಲ್ ಕುಮಾರ್ ಅವರು ಕೂಡ ಅದೇ ಪ್ರಶ್ನೆಯನ್ನು ಮುಖ್ಯಮಂತ್ರಿಗಳ ಮುಂದೆ ಇಡ್ತಾರೆ. ಮೀಟಿಂಗ್ ಸೇರ್ತೀರಿ, ಊಟಕ್ಕೆ ಸೇರ್ತೀರಿ, ಸದನದಲ್ಲಿ ನಾನೇ ಮುಖ್ಯಮಂತ್ರಿ ಅಂತೀರಿ, ಮುಂದೆ 5 ವರ್ಷವೂ ನಾನೇ ಮುಖ್ಯಮಂತ್ರಿಯಾಗಿ ಇರ್ತೀನಿ ಅಂತ ಹೇಳ್ತೀರಿ, ಆದರೆ ನಿಮ್ಮ ಪಕ್ಷದ ನಿಲುವು ಅಥವಾ ನಿಮ್ಮ ಹೈಕಮಾಂಡ್ ನಿಲುವು ಕೂಡ ಅದೇ ಆಗಿದೆಯಾ, ಅಥವಾ ಮುಖ್ಯಮಂತ್ರಿ ಬದಲಾವಣೆ ವಿಚಾರದಲ್ಲಿ ಹೈಕಮಾಂಡ್ ನಿಮ್ಗೆ ಏನಾದ್ರು ಸೂಚನೆ ಕೊಟ್ಟಿದೆಯಾ ಅಂತ ಕೇಳಿದಂಥ ಸಂದರ್ಭದಲ್ಲಿ ಹೈಕಮಾಂಡ್ನಿಂದ ಯಾವ ಸೂಚನೆಯೂ ಬಂದಿಲ್ಲ, 5 ವರ್ಷ ಕೂಡ ಮತ್ತೆ ನಾನೇ ಮುಖ್ಯಮಂತ್ರಿ ಅಂತಾರೆ. ಆದರೆ ವ್ಯತಿರಿಕ್ತ ಅನ್ನುವಂತೆ ಬೆಳಗಾವಿಯಲ್ಲೂ ಕೂಡ ಒಂದಿಷ್ಟು ಘಟನೆಗಳು ನಡೆದವು, ಡಿನ್ನರ್ ಮೀಟಿಂಗ್ಗಳು ನಡೆದವು, ಶಾಸಕರನ್ನ ಆಯಾಯ ಗುಂಪಿನ ಶಾಸಕರು ಕೂಡ ಮಾತನಾಡುವಂಥ ಕೆಲಸ ಆಯಿತು. ರಾಮನಗರ ಶಾಸಕರು ಇಕ್ಬಾಲ್ ಹುಸೇನ್, ಕುಣಿಗಲ್ ಶಾಸಕರು ರಂಗನಾಥ್, ಹಾಗೆ ಮಂಡ್ಯ ಶಾಸಕರು ಮಂಡ್ಯ ಜಿಲ್ಲೆ ಅಂತ ಪ್ರತಿನಿಧಿಸುವಂಥ ಕುದ್ಲೂರು ಉದಯ್, ಇವರೆಲ್ಲರೂ ಕೂಡ ಒಂದಿಷ್ಟು ನೆಗೆಟಿವ್ ಕಮೆಂಟನ್ನೇ ಮಾಡಿದರು. ಮಾಗಡಿ ಶಾಸಕ ಬಾಲಕೃಷ್ಣ ಅವರು ಕೂಡ ಇದೇ ಮಾತನ್ನು ಹೇಳಿದರು. ಜನವರಿ ಬಳಿಕ ಯೋಗ ಬದಲಾಗಬಹುದು, CM ಬದಲಾಗಬಹುದು, ತಮ್ಮ ನಾಯಕ dk Shivakumar ಅವರಿಗೆ ಮುಂದೆ ಪಟ್ಟ ಒಲಿಬಹುದು ಅನ್ನೋ ಮಾತನಾಡಿದರು. ಆದರೆ ಇಡೀ ಸದನದಲ್ಲಿ ಚರ್ಚೆ ಮಾಡೋದಕ್ಕೆ ಬಹಳಷ್ಟು ವಿಚಾರ ಇತ್ತು. ಈಗ ಬಹಳಷ್ಟು ವಿಚಾರಗಳು ಕೂಡ ಚರ್ಚೆ ಆಗಿದ್ದಾವೆ. ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರರ ಸಮಸ್ಯೆ, ಹಾಗೇನೆ ಮೆಕ್ಕೆಜೋಳ ಬೆಳೆಗಾರರಿಗೆ ಸಿಗ್ತಕ್ಕಂಥ ಸಬ್ಸಿಡಿ, ಮತ್ತೆ ಉತ್ತರ ಕರ್ನಾಟಕದಲ್ಲಿ ಆಗ್ತಕ್ಕಂಥ ಎಲ್ಲ ಡೆವಲಪ್ಮೆಂಟ್ಗಳ ಬಗ್ಗೆ ಚರ್ಚೆ ಆಗೋದ್ರ ಬದಲಾಗಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರವೇ ಸದನದಲ್ಲಿ ಮತ್ತೆ ಮತ್ತೆ ಮಾರ್ದನಿಸ್ತು. ಸೊ ಇದು ಬೂದಿ ಮುಚ್ಚಿದ ಕೆಂಡದಂತೆ ಹಾಗೇನೇ ಇದೆ. ಇನ್ನೂ ಕೂಡ ಇದಕ್ಕೆ ಅಂತಿಮ ಲೇಪನ ಸಿಕ್ಕಿಲ್ಲ. ಹೈಕಮಾಂಡ್ ನಾಯಕರು ಕೂಡ ಯಾವುದೇ ರೀತಿಯಲ್ಲಿ ಸ್ಪಷ್ಟಪಡಿಸುವ ಕೆಲಸವನ್ನ ಮಾಡಿಲ್ಲ. ಮುಖ್ಯಮಂತ್ರಿಗಳಂತೂ ನಿನ್ನೆ ಸದನದಲ್ಲೂ ಅದೇ ರೀತಿ ಗುಡುಗಿದ್ರು. 2.5 ವರ್ಷ ಹಿಂದೇನು ಮತ್ತೆ ಮುಂದಿನ 2.5 ವರ್ಷನೂ ಕೂಡ ನಾನೇ ಮುಖ್ಯಮಂತ್ರಿಯಾಗಿ ಅಧಿಕಾರದ ಅವಧಿಯನ್ನ ಪೂರ್ಣಗೊಳಿಸ್ತೀನಿ ಅಂತ ಹೇಳ್ತಾರೆ. ಸೊ ಒಟ್ಟಾರೆ ಗೊಂದಲ ಅಂತೂ ಮುಂದುವರೆದಿದೆ. ಹೇಳಿ ಕೇಳಿ ಜನವರಿ ಬರ್ತಾ ಇದೆ, ಜನವರಿ 6ನೇ ತಾರೀಕೇನೋ ಬದಲಾವಣೆ ಅಂತ ಒಂದಿಷ್ಟು ನಾಯಕರು ಮಾತಾಡ್ತಾರೆ. ಆದರೆ ಹಾಗಂತ siddaramaiah ಅವರು ತಕ್ಷಣ ಇಳಿದು ಬಿಡ್ತಾರ ಕೇಳಿದ್ರೆ ಖಂಡಿತವಾಗೂ ಇಲ್ಲ ಅನ್ನುವ ಸೂಚನೆಗಳೇ ಸಿಗ್ತಾ ಇದೆ. ಕಾರಣ ಏನಪ್ಪಾ ಅಂತಂದ್ರೆ ಇದೇ ಮಾರ್ಚ್ ತಿಂಗಳಲ್ಲಿ ಮತ್ತೆ ಬಜೆಟ್ ಮಂಡನೆ ಆಗುತ್ತೆ. ಹೇಳಿ ಕೇಳಿ ಅತಿ ಹೆಚ್ಚು ಬಜೆಟ್ ಅನ್ನ ಮಂಡಿಸಿದವರು ಮುಖ್ಯಮಂತ್ರಿ siddaramaiah ಅವರು. ಈಗ ಕೂಡ ಮತ್ತೆ ಮುಂದಿನ ಬಜೆಟ್ಗೆ ತಯಾರಿಯನ್ನು ನಡೆಸ್ತಾ ಇದ್ದೀನಿ ಅಂತ ಅನ್ನೋ ಮಾತನ್ನು ಕೂಡ ಹೇಳ್ತಾರೆ. ಅಂದ್ರೆ ಒಂದ್ ಹಂತಕ್ಕೆ ನೋಡಿದ್ರೆ ಈ ಜಂಜಾಟ ಮಾರ್ಚ್ವರೆಗೂ ಅಂತೂ ಒಂದು ತಾರ್ಕಿಕ ಅಂತ್ಯವನ್ನು ಕಾಣುವ ಸೂಚನೆ ಕಾಣಿಸ್ತಾ ಇಲ್ಲ. ನೋಡೋಣ ಮುಂದೇನಾಗುತ್ತೆ ಅಂತ. ಸದ್ಯ ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆ ಆಗಿದ್ದು ಬೇರೆ ಬೇರೆ ವಿಚಾರಗಳ ಬಗ್ಗೆ ಚರ್ಚೆ ಆಗೋದ್ರ ಬದಲಾಗಿ CM ಬದಲಾವಣೆ ವಿಚಾರ ಅಂತಷ್ಟೇ ಹೇಳ್ಬೋದು. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SumanTV Kannada.